ಇಬ್ಬರಿಗೂ ಸೇಮ್ ಸ್ಯಾರೀಸ್ನ ತಗೊಂಡಿದ್ರಾ?
ಹ್ಞೂ, ಅಕ್ಕ ತಂಗಿ ಅಲ್ವಾ, ಅದಕ್ಕಾಗಿ ಇಬ್ರಿಗೂ ಸೇಮ್ ತೊಗೊಂಡಿದ್ವಿ. ಆದರೆ ಅದು ಏನೇನೋ ಆಗೋಯ್ತು ಬಿಡು. ನಿಂಗೂ ಈ ಸಾರಿ ತುಂಬ ಚೆನ್ನಾಗಿ ಕಾಣ್ತಾ ಇದೆ.
Thank you.
ನನಗಂತೂ ತುಂಬ ಖುಷಿ ಆಗ್ತಾ ಇದೆ ರೀ ಭೂಮಿ. ಯಾವಾಗ ನಿಮ್ಮನ್ನ ಮದುವೆ ಆಗ್ತೀನೋ ಅಂತ ಅಂದ್ಕೊಂಡಿದ್ದೆ, <laughs> ಇವಾಗ ಮದುವೆ ಆಗ್ತಾ ಇದ್ದೀನಿ. <laughs> ತುಂಬ ಖುಷಿ ಆಗ್ತಾ ಇದೆ.
ನನಗೂ ಆಗ್ತಾ ಇದೆ, ಆದ್ರೆ ಒಂದ ಬೇಜಾರು. ಸುಮನು ಪಾಪ ನನ್ನ ಜೊತೆ ಸುನಿಲನ್ನ ಮದುವೆ ಆಗಬೇಕಾಗಿತ್ತು, ಆದ್ರೆ ಏನೇನೋ ಆಗೋಯ್ತು. ಆ ಮಹೇಶ ಮಾಡಿರೋ ತಪ್ಪಿಂದ ಪಾಪ ಸುಮ ಮದುವೆ ಆಗಿ ಆ ಮನೆಗೆ ಹೋಗ್ಬೇಕಾಗಿ ಬಂದಿದೆ. ಅದೊಂದೇ ಬೇಜಾರು ಬಿಟ್ರೆ ಮತ್ತೇನಿಲ್ಲ.
ಪಾಪ ನನ್ನ ತಮ್ಮಂಗೂ ಅವನ ಮುಖ ನೋಡೋಕ್ಕಾಗತ್ತಿಲ್ಲ. ಎಷ್ಟು ಖುಷಿಯಾಗಿದ್ದ, ಆದರೆ ಇವಾಗ ನೋಡ್ರಿ ಹೆಂಗದಾನು. ಮಗು ಅಂತ ಮನಸ್ಸಿನ ಅವನು, ಆದರೆ ಅವನಿಗೆ ಹಿಂಗಾಗಬೇಕಾಗಿತ್ತ? ಎಷ್ಟು ಇಷ್ಟಪಟ್ಟಿದ್ದ ಅವನು ಸುಮನ, ಆದರೆ ಸೋನುನ ಮದುವೆ ಆಗೋ ಥರ ಆಯಿತು. ಪರವಾಗಿಲ್ಲ ಬಿಡಿ, ಅವ್ರ ಹಣೆ ಬರದಲ್ಲಿ ಹಂಗಾಗಬೇಕು ಅಂತ ಇತ್ತು ಅಂತ ಅನ್ಸುತ್ತೆ, ಅದಕ್ಕೆ ಆಗಿದೆ. ಏನು ಮಾಡೋಕ್ಕಾಗುತ್ತೆ.
ಹಾರ ಹಾಕಿ ಇವಾಗ ತಾಳಿ ಸರ್ಗಳನ್ನ ಕೊಡ್ತಾರೆ, ತಾಳಿ ಸರ್ಗಳನ್ನ ಹಾಕಿಬಿಡಿ, ಸರಿನಾ?
ಓಕೆ ಆಚಾರ್ಯ.
ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೆ ಭದ್ರಾಮಿ ಶುಭಗೆ ಜೀವನ ಹೇತುನಾ. ಗಟ್ಟಿಮೇಳ ಗಟ್ಟಿಮೇಳ. ತಾಳಿ ಕಟ್ಟಿದ್ದಾಗೈತಿ, ಎಲ್ಲಾರು ಬಂದು ಅಕ್ಷತೆ ಕಾಳು ಹಾಕಕ್ಕೆ ಹೋಗ್ರಿ.
ಅಯ್ಯೋ ಮಾಮ, ನಾನು ನಿನ್ನ ಜೊತೆ ಮದುವೆ ಆಗ್ತದಂತ ಕನ್ಸು ಮನ್ಸಲ್ಲೂ ಅನ್ಕೊಂಡಿರ್ಕಿಲ್ಲ. ಆದ್ರೆ ನಾನು ಚಿಕ್ಕ ವಯಸ್ಸಿಂದನೂ ನಿನ್ನ ತುಂಬ ಪ್ರೀತಿ ಮಾಡ್ತಾ ಇದ್ನಿ. ನಿನ್ಗೆ ಗೊತ್ತಿಲ್ಲ ಅಲ್ಲ ನಾನು ನಿನ್ನ ಎಷ್ಟು ಪ್ರೀತಿ ಮಾಡತ್ತಿದ್ನಿ ಅಂತೇಳಿ. ಅದಕ್ಕೆ ಆ ದೇವರು ನನಗೆ ನೀನ ಸಿಗೋಂಗ ಮಾಡ್ದ. ನಾನು ನಿನ್ನ ಪ್ರೀತಿ ಮಾಡ್ತಾ ಇರೋದಕ್ಕೆ ಆ ದೇವ್ರ ಹತ್ರ ಎಷ್ಟೆಲ್ಲ ನಾನು ಬೈದಿದ್ದೀನಿ ಗೊತ್ತಾ? ನನ್ನ ಮಾಮ ನನ್ನ ಬಿಟ್ಟು ನೀನು ಬೇರೆಯವ್ರಿಗೆ ಮದುವೆ ಮಾಡಿಸ್ಕೊಡ್ತಾ ಇದೀಯ ಅಂತ ಹೇಳಿ ಎಷ್ಟೆಲ್ಲ ಆ ದೇವ್ರನ್ನ ಬೈದ್ಬಿಟ್ಟಿದ್ದೀನಿ. ಆದರೆ ಆ ದೇವರು ನನಗೆ ಮೋಸ ಮಾಡಲಿಲ್ಲ. ನನ್ನ ಮಾಮ ನನಗೆ ಸಿಗೋಂಗ ಮಾಡ್ದ. I am so happy ಗೊತ್ತಾ? ಎಷ್ಟು ಖುಷಿ ಆಗ್ತಾ ಇದೆ ಅಂತಂದರೆ ನನಗೆ ಅಷ್ಟು ಖುಷಿ ಆಗ್ತಾ ಇದೆ. ನಾನು ನಿನ್ನ ಮದುವೆ ಆಗ್ತೀಯ ಅಂತ ಕನ್ಸು ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ನೀನು ಆ ಸುಮಾನ ಮದುವೆ ಆಗ್ತೀಯಾ ಅನ್ಕೊಂಡಿದ್ದೆ. ಆದರೆ ಆ ದೇವರು ನಿನ್ನ ಹಣೆ ಬರದಲ್ಲಿ ನನ್ನನ್ನೇ ಬರ್ದಿದ್ದಾರೆ, ನನ್ನ ಹಣೆ ಬರದಲ್ಲಿ ನೀನನ್ನೇ ಬರ್ದಿದ್ದಾರೆ. ಸಾಯೋವರೆಗೂ ಏಳೇಳು ಜನ್ಮಕ್ಕೂ ನೀವೇ ನನ್ನ ಗಂಡ ಆಗಿರ್ಬೇಕು ಅಂತ ನಾನು ಆಸೆ ಪಡ್ತೀನಿ ಮಾಮ.
ನಾನು ಇಷ್ಟಪಟ್ಟಿದ್ದು ಸುಮಾನ. ಈ ಜನ್ಮಕ್ಕೆ ನೀ ನನ್ನ ಹೆಂಡತಿ ಆಗಿರ್ಬೋದು, ಆದ್ರೆ ಮುಂದಿನ ಜನ್ಮಕ್ಕೆ ಅವಳೇ ನನ್ನ ಹೆಂಡತಿ ಆಗಿರಲಿ, ಅವಳೇ ನನ್ನ ಸಿಗಲಿ, ನನ್ಗೆ ಅವಳೇ ಆಗಬೇಕು. ಈ ಜನ್ಮದಲ್ಲಿ ಇಲ್ಲ ಅಂದರೂ ಮುಂದಿನ ಜನ್ಮದಲ್ಲಾದರೂ ನೀ ನನಗೆ ಸಿಗಬೇಡ.
ಏನು ಯೋಚನೆ ಮಾಡ್ತಾ ಇದೀಯಾ ಮಾಮ? ನಾನು ಕಂಡ್ರೆ ನಿಂಗೆ ಇಷ್ಟ ಇಲ್ವಾ?
ಹಾಗೇನಿಲ್ಲ.
ಮತ್ತೆ ಯಾಕೆ ಡಲ್ ಆಗಿದೆಯಾ? ನನ್ನ ಜೊತೆ ಯಾಕೆ ಮಾತಾಡ್ತಾ ಇಲ್ಲ? ನಾನು ಇಷ್ಟೆಲ್ಲ ಮಾತಾಡಿದ್ರು ನೀನು ಯಾಕೆ ನನ್ನ ಜೊತೆ ಮಾತಾಡ್ತಾ ಇಲ್ಲ ಮಾಮ? ಮಾತಾಡು ಮಾಮ.
ಅಯ್ಯೋ ಹಾಗೇನಿಲ್ಲ ಸೋನು, ಅದು ಸ್ವಲ್ಪ ಬೇಜಾರಾಗಿದೆ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಹ್ಞೂ, ತಾಳಿ ಕಟ್ಟಾಯಿತು, ಇನ್ನು ಮುಂದೆ ನೀವು ನನ್ನ ಹೆಂಡತಿ. ಅಯ್ಯೋ, ಇನ್ನು ಮುಂದೆ ನೀವು ನನ್ನ ಮನೇಲೇ ಇರ್ತೀರಾ. ಅದನ್ನು ಕೇಳಿ ನನಗೆ ಎಷ್ಟು ಖುಷಿ ಆಗೋದು ಗೊತ್ತಾ ಭೂಮಿಯವರೇ? ನಿಮ್ಮನ್ನು <laughs> ನನ್ನ ಜೊತೆಗೆ ಇರ್ತೀರಾ. ಓ ಗಾಡ್, thank god. ನಾನು ನಿಮ್ಮನ್ನು ಎಷ್ಟು ಪ್ರೀತಿ ಮಾಡಿದ್ದೆ ಗೊತ್ತಾ? ಜೀವನದಲ್ಲೇ ನಾನು ಯಾರನ್ನೂ ಅಷ್ಟು ಪ್ರೀತಿ ಮಾಡಿಲ್ಲ. ಫಸ್ಟ್ ಟೈಮ್ ನಾನು ಒಬ್ಬರನ್ನ ಪ್ರೀತಿ ಮಾಡಿರೋದಂದ್ರೆ ಅದು ನಿಮ್ಮನ್ನು. ನಾನು ಚಿಕ್ಕ ವಯಸ್ಸಿಂದ ನಾನು ನೋಡ್ಕೊತಾ ಬಂದಿದ್ದೆ. ನೀವು ಯಾವ ಹುಡುಗನೂ ಕಣ್ಣೆತ್ತು ಕೂಡ ನೋಡಿರಲಿಲ್ಲ. ಅದಕ್ಕಾಗಿ ನೀವು ನನಗೊಂದು ಭಾಳ ಇಷ್ಟ ಆದ್ರಿ. ಒಂದ್ಸರಿ ನಿಮ್ಗೆ ಗೊತ್ತಾ, ಒಂದ್ಸರಿ ನೀವು ನನ್ನ ನೋಡಿದ್ದೀರಾ, ಅದು ಯಾವಾಗ ಜಗಳ ಆಗ್ತಾ ಇತ್ತಲ್ಲ, ಅದು ರಮೇಶ್ ಇವರು ಪ್ರೀತಿ ಮಾಡ್ತಾ ಇದ್ದಲ್ಲ ಅವರಪ್ಪ, ಸಾರಿ, ಅದು ಏನಂತಾರ, ಅವ್ರ ಹೆಸರು ರಮೇಶ ಅಂತ ಅನಿಸುತ್ತೆ ನೋಡಿ. ಅವ್ರನ್ನ ಗಿಡಕ್ಕೆ ಕಟ್ಟಾಕತ್ತಿದ್ರು ನಮ್ಮಪ್ಪ. ಎಲ್ಲ ಚೇರ್ಮನ್ರೆಲ್ಲ ತೀರ್ಮಾನ ಕೊಡ್ತಿದ್ರಲ್ಲ ಅವಾಗ. ಅವಾಗ ನಾನು ನಿಮ್ಮನ್ನ ನೋಡಿದ್ದೆ. ಅವಾಗ ನಾನು ನಿಮ್ಮನ್ನ ಫಸ್ಟ್ ನೋಡಿ ಇಷ್ಟಪಟ್ಟಿದ್ದೆ. ಅವಾಗ ಅಂದ್ಕೊಂಡಿದ್ದೆ ಮದುವೆ ಆದರೆ ಅದು ನಿಮ್ಮನ್ನೇ ಆಗಬೇಕು ಅಂತ.
ಅವಾಗ ನಾನಿನ್ನು ಮೂರನೇ ಕ್ಲಾಸ್ ಏನೋ ಹೋಗ್ತಾ ಇದ್ನಿ ಅಂತ ಅನಿಸ್ತತಿ. ನೀವು ಅವಾಗಿಂದ ನನ್ನ ಪ್ರೀತಿ ಮಾಡ್ತಾ ಇದ್ದೀರಾ? ಓ ಗಾಡ್, ನನಗೆ ಆಶ್ಚರ್ಯ ಆಗತೈತಿ. ಆದರೆ ನೀವು ನನಗೆ ಯಾವತ್ತೂ ಹೇಳೇ ಇಲ್ಲ ಅಲ್ಲ?
ಹೇಳಲಿಲ್ಲ, ಆದರೆ ನಿಮ್ಮನ್ನು ಪ್ರೀತಿ ಮಾಡತ್ತಿದ್ನಿ. ಹೇಳಬೇಕು ಅಂತ ಬಂದಾಗೆಲ್ಲ ಯಾರಾದರೂ ಅಡ್ಡ ಬರ್ತಿದ್ರು. ಆಮೇಲೆ ಯಾರಾದರೂ ಬಂದ್ಬಿಡ್ತಿದ್ರಲ್ಲ, ಹಾಗಾಗಿ ನನಗೆ ಹೇಳೋಕೆ ಆಗಿಲ್ಲ. ಇವಾಗಾದರೂ ಹೇಳಬೇಕು ಅಂತ ಅನಿಸಿ ಅದಕ್ಕೆ ನಿನ್ನೆ ನಿಮ್ಗೆ ನಾನು ಹೇಳೇ ಬಿಟ್ಟೆ. <laughs> ಇಲ್ಲ ಅಂದಿದ್ರೆ ನಾನು ಪ್ರೀತಿ ಮಾಡತನಂತ ಹೇಳ್ದನ ನಿಮ್ಗೆ ಮದುವೆ ಆಗ್ಬೇಕಾಗ್ತಿತ್ತು. ಅದಕ್ಕೆ ನಾನು ನಿಮ್ಗೆ I love you ಅಂತ ಹೇಳಿ ಆಮೇಲೆ ಮದುವೆ ಆಗೋ ಥರ ಆಯಿತು. ನಂಗೆ ತುಂಬ ಖುಷಿ ಆಗ್ತಾಯಿದೆ.
ನೋಡಪ್ಪ ಸುನಿಲ, ನನ್ನ ಮಗಳನ್ನ ನಿನಗೆ ಕೊಟ್ಟೀನಿ. ಹಾಂ, ಚಂದಾಗ ನನ್ನ ಮಗಳನ್ನ ನೋಡ್ಕೋವಪ್ಪ. ಹಾಂ, ಆಕೆಗೆ ಹಿಂದೆ ಮುಂದೆ ಯಾರು ಇಲ್ಲ ಅಂತ ಹೇಳಿ ನೀನು ಇದನ್ನ ಮಾಡಕ್ಕೆ ಹೋಗಬೇಡ. ಹಾಂ, ಆಕಿನ ಚಂದಾಗ ನೋಡ್ಕೋ. ಆಕಿನ ಬಂಗಾರದಂಗ ಸಾಕಿದವ್ ನಾವು. ನೀನು ಕೈ ಕೊಟ್ಟು ನೀನು ಯಾವಾಕಿನ ನೆನೆಸ್ಕೊಂಡ ನನ್ನ ಮಗಳ ಜೀವನ ಹಾಳು ಮಾಡಬೇಡ ಏನು?
ಅಯ್ಯೋ ಅತ್ತಿ, ಯಾಕೆ ಅಳ್ತೀರಿ? ನಾನು ಯಾಕೆ ಹಂಗೆ ಮಾಡಲಿ? ಮದುವೆ ಆಗಿದ್ಮೇಲೆ ನಾನು ಯಾಕೆ ಮೋಸ ಮಾಡಲಿ? ಸೋನಾಲಿಗೆ ನಾನು ಯಾವತ್ತೂ ಮೋಸ ಮಾಡಲ್ಲ, ಆಯಿತಾ? ನಾನು ನಿಮಗೆ ಮಾತು ಕೊಡ್ತಾ ಇದ್ದೀನಿ. ಅವಳನ್ನ ಮದುವೆ ಆಗಿದೆ, ತಾಳಿ ಕಟ್ಟಿದ್ದೀನಿ. ಅಮ್ಮನ ಬಲವಂತಕ್ಕೋ ನಿಮ್ಮ ಬಲವಂತಕ್ಕೋ ಗೊತ್ತಿಲ್ಲ, ಆದರೆ ಮದುವೆ ಅಂತೂ ಆಗಿದೆ. ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ನಾನು ಒಂದೇ ಒಂದು ಮಾತು ಹೇಳ್ತೀನಿ, ನಾನು ಅವಳನ್ನ ಚೆನ್ನಾಗಿ ನೋಡ್ಕೋತೀನಿ. ನೀವೇನು ಯೋಚನೆ ಮಾಡಬೇಡಿ ಅತ್ತೆ.
ಹೌದಮ್ಮ, ನೀನು ಯಾಕೆ ಯೋಚನೆ ಮಾಡ್ತೀಯಾ? ಸುನಿಲ್ ಅವರು ನನ್ನ ಚೆನ್ನಾಗಿ ನೋಡ್ಕೊಳ್ದೇ ಇರ್ತಾರಾ? ಸುನಿಲ್ ಮಾಮ ಅವನು ನನ್ನ ಚೆನ್ನಾಗಿ ನೋಡ್ಕೊಳ್ದೇ ಇರ್ತಾರಾ? ನನ್ನ ಚೆನ್ನಾಗಿ ನೋಡ್ಕೊಂಡೇ ನೋಡ್ಕೋತಾರೆ. ನೀ ಏನು ಯೋಚನೆ ಮಾಡೋದಕ್ಕೆ ಹೋಗ್ಬೇಡ. ಸುಮ್ಮನೆ ಯಾಕಮ್ಮ ಆಡ್ತೀಯಾ? ನಾನು ಬೇರೆಯವ್ರ ಮನೆಗೆ ಮದುವೆ ಆಗಿ ಹೋಗ್ತಾ ಇದ್ದೀನಾ? ಹಾಂ, ಸೋದರ ಮಾವನ ಮಗನೇ ತಾನೇ ನನ್ನ ಮದುವೆ ಆಗಿ ಬರ್ತಾ ಇರೋದು. ನೀನು ಯಾಕೆ ಅಳ್ತಿದ್ಯಾ? ನಿಮ್ಮ ಅಣ್ಣನ ಮಗ ತಾನೇ, ನನ್ನ ಚೆನ್ನಾಗೇ ನೋಡ್ಕೋತಾರೆ. ನೀನು ಅಳೋದಕ್ಕೆ ಹೋಗ್ಬೇಡ ಅಮ್ಮ. ನೀನು ಕಣ್ಣಲ್ಲಿ ನೀರು ಬಂದ್ರೆ ನನಗೂ ಅಳು ಬರ್ತೈತಿ. ಅಯ್ಯೋ ಮಗಳೇ, ನೀನು ಅಳಬೇಡ. ನೀ ಅಳೋದನ್ನ ನಂಗೆ ನೋಡೋಕ್ಕಾಗಂಗಿಲ್ಲ. ಹಾಂ, ನೀನು ನಗ್ನಗ್ತಾ 100 ಕಾಲ ಚೆನ್ನಾಗಿರ್ಬೇಕು. ಹಾಂ, ಸರಿ ಅಮ್ಮ.
ಅಯ್ಯೋ ಅತ್ತೆ, ಯಾಕೆ ಅಳ್ತಾ ಇದ್ದೀರಾ? ಏನಾಯಿತು?
ನೋಡಪ್ಪ, ನನ್ನ ಮಗಳನ್ನ ಚಂದಾಗ ನೋಡ್ಕೋ. ನೋಡು, ಅವಳು ಮೊದಲಿಂದನೂ ಕಷ್ಟನ ಪಟ್ಟಾಳ. ಸುಖ ಅನ್ನೋದು ಆಕೆ ಜೀವನದಾಗ ಸಿಗದಂಗೆ ಆಗೈತಿ. ಈಗಾರ ಆಕೆ ನೆಮ್ಮದಿ ಜೀವನ ಮಾಡೋ ಹಂಗ ಆಗ್ಲಿ ಅಂತ ಆ ದೇವರನ್ನ ಕೇಳ್ಕೊತಾನೆ. ಅದಕ್ಕೆ ನೀವು ಒಂದೇ ಮಾತ ಕೇಳ್ಕೊಡ್ದೆ ನಾನು ಒಪ್ಕೊನಿ. ಯಾಕಂತಂದ್ರೆ ನನ್ನ ಮಗಳು ಸುಖವಾಗಿರ್ಬೇಕು. ಹುಟ್ಟಿದಾಗಿಂದ ನನ್ನ ಜೊತೆ ಕಷ್ಟಪಟ್ಕೊಂಡ ಬಂದತಿ ಕೂಸು. ಈಗಾರ ಆಕೆಗೆ ನೆಮ್ಮದಿಯಾಗಿರಲಿ, ಖುಷಿಯಾಗಿರಲಿ, ಸಂತೋಷವಾಗಿರಲಿ ಅಂತ ಕೇಳ್ಕೊಳತನ. ಹಾಂ, ನೀನು ನನ್ನ ಮಗಳನ್ನ ಚಲೋ ನೋಡ್ಕೋತಿ ಅಂತ ನಾನು ಅನ್ಕೊಂಡೀನಿ. ನನ್ನ ಮಗಳನ್ನ ಚಲೋ ನೋಡ್ಕೋತಿಲ್ಲಪ್ಪ.
ಅಯ್ಯೋ ಅತ್ತಿ, ನೀವು ಯಾಕೆ ಯೋಚನೆ ಮಾಡ್ತೀರಿ? ಅವ್ರನ್ನ ನಾನು ತುಂಬ ಪ್ರೀತಿ ಮಾಡಿ ಮದುವೆ ಆಗ್ತಾ ಇರೋದು. ಹಂಗ ಹಿಂಗ ಬಿಡಾಕ ನಾನೇನು ಅವ್ರನ್ನ ಇಷ್ಟ ಇಲ್ದ ಮದುವೆ ಆಗತ್ತಿಲ್ಲ. ಎಷ್ಟೋ ವರ್ಷಗಳಿಂದ ಅವ್ರನ್ನ ಇಷ್ಟಪಟ್ಟು ಮದುವೆ ಆಗಿದ್ದಾನೆ. ಅವ್ರನ್ನ ನಾನು ಹೆಂಗೆ ನೋಡ್ಕೋತೇನಂತ ನೀವೇ ನೋಡ್ರಿ. ರಾಣಿ ನೋಡ್ಕೊಂಡಂಗೆ ನೋಡ್ಕೋತಾನೆ ನಿಮ್ಮ ಮಗಳನ್ನ. ನೀವೇನು ಯೋಚನೆ ಮಾಡಬೇಡ್ರಿ. ನನಗೂ ಗೊತ್ತ್ರಿ ಅತ್ತಿ, ಆಕೆ ಎಷ್ಟು ಕಷ್ಟಪಟ್ಕೊಂಡು ಬೆಳೆದು ಬಂದಾಳ ಅಂತೇಳಿ ನನಗೂ ಗೊತ್ತೈತಿ. ನೀವು ಎಷ್ಟು ಕಷ್ಟಪಟ್ಟಿರಿ, ಇವಾಗ ಹೆಂಗದರಿ ಅನ್ನೋದು ನನಗೆ ಗೊತ್ತೈತಿ ಅತ್ತಿ. ನಿಮ್ಮನ್ನೆಲ್ಲ ನಾನು ನೋಡ್ಕೊಂತನ ಬಂದೀನಿ. ಹಾಗೆಲ್ಲ ಇದ್ಮೇಲೆ ನಾನು ಆ ಭೂಮಿನ ಚೆನ್ನಾಗಿ ನೋಡ್ಕೊಳ್ತಾ ಇರ್ತೀನ. ಅವಳನ್ನ ನಾನು ತುಂಬ ಚೆನ್ನಾಗಿ ನೋಡ್ಕೋತೀನಿ. ನೀವೇನು ಯೋಚನೆ ಮಾಡೋಕೆ ಹೋಗ್ಬೇಡ್ರಿ.
ನೀ ಇಷ್ಟು ಹೇಳಿದಕ್ಕೆ ನನಗೆ ಈಗ ಮನ್ಸಿಗೆ ಸಮಾಧಾನ ಆತಪ್ಪ. ಭೂಮಿ, ನೀನು ಎಲ್ಲ ಕೆಲಸ ಹೊಂದ್ಕೊಂಡ ಮಾಡ್ಕೊಂಡು ಹೋಗ. ಅದು ಬರಂಗಿಲ್ಲ ಇದು ಬರಂಗಿಲ್ಲ ಅಂತ ಅನ್ಬೇಡ. ನಿಮ್ಮ ಅತ್ತಿರಿಗೆ ಏನು ಕೆಲಸ ಹಚ್ಚಬೇಡ, ಎಲ್ಲ ನೀನ ಮಾಡ. ಎಲ್ಲ ಕಲ್ಸಿದಾನಲ್ಲ ಅವ್ರು ನಿನಗೆ, ಅದು ಬರಂಗಿಲ್ಲ ಇದು ಬರಂಗಿಲ್ಲ ಅಂತ ಅನ್ನಕ ಹೋಗಬೇಡ. ಹಾಂ, ಎಲ್ಲ ಹೋದ್ಮೇಲೆ ನೀನ ಮಾಡ. ಹಾಂ, ಅತ್ತಿರಿಗೆ ಜಾಸ್ತಿ ಕೆಲಸ ಹಚ್ಚಬೇಡ. ಅವರು ದಪ್ಪ ಬೇರೆ ಅದಾರ, ಓಡಾಡಕ್ಕೂ ಆಗಂಗಿಲ್ಲ. ನೋಡು, ಆ ಹುಡುಗಿ ಫಾರಿನ್ದಾಗಿದ್ದಿದ್ದು, ಅದಕ್ಕೆ ಮಾಡಕ್ಕೆ ಬರ್ತತಿಲ್ಲ ಗೊತ್ತಿಲ್ಲ. ಆಕಿನ ಸರ್ಕೊಟ್ಕೊಳಕ್ಕೆ ಹೋಗಬೇಡ. ನಿನ್ನ ಕೆಲಸ ಏನಿರ್ತೈತಲ್ಲ ಎಲ್ಲ ಮಾಡಿ ಗಂಡನ ಚಂದಗ ನೋಡ್ಕೊ, ಅತ್ತಿ ಮಾವನ ಚಂದಗ ನೋಡ್ಕೊ, ಸರಿನಾ? ಹ್ಞೂ ಅಮ್ಮ, ಹಂಗೆ ಆಗಲಿ. ನೀ ಹೆಂಗೆ ಹೇಳ್ತಿ ನಾನು ಹಂಗೆ ಇರ್ತೀನಿ ಅಮ್ಮ. ನೀನು ಕಲಿಸಿರೋ ವಿದ್ಯೆ ಆಗಲಿ, ನೀನು ಕಲಿಸಿರೋ ಅಡುಗೆ ಆಗಲಿ, ನಾನು ಯಾವುದನ್ನು ಮರೆಯಲ್ಲ. ಎಲ್ಲನೂ ನಾನು ಹೆಂಗೆ ಸಂಭಾಳಿಸ್ಕೊಂಡು ಹೋಗಬೇಕು ಅಂತ ನೀನು ಕಲಿಸ್ಕೊಟ್ಟಿದ್ಯಲ್ಲ ಅಮ್ಮ, ನಾನು ಹಂಗೆ ಇರ್ತೀನಿ ಅಮ್ಮ. ನಾನು ಯಾವತ್ತೂ ನಿನ್ನ ಹೆಸರನ್ನ ಹಾಳು ಮಾಡಲ್ಲ ಅಮ್ಮ. ಸರಿ ಮಗಳ, ನಡೀರಿ ಊಟ ಮಾಡುವಂತ್ರೆ, ಹೊತ್ತಾಗೈತಿ. ಹ್ಞೂ ಅಮ್ಮ. ಏಪ ಸುನಿಲ, ಬಾ ಊಟ ಮಾಡುವಂತ್ರೆ ಬರೆಯೋ. ಸುನೀಲ ಮಾಮ, ಇವ್ರು ಯಾರು? ಯಾರಂತ ಗೊತ್ತೇ ಆಗಲಿಲ್ಲ.
ಇವರ ಅದು ಅಲ್ಲಿ ನಮ್ಮ ಅಣ್ಣನ ನಮ್ಮ ಅತ್ತಿಗೆ ಇದ್ದಾರಲ್ಲ, ಅವರಮ್ಮ, ಅವ್ರ ತಾಯಿ.
ನಮಸ್ತೆ ಚಿಕ್ಕಮ್ಮ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಹಾಂ ಅಮ್ಮ, ನಾನು ಚೆನ್ನಾಗಿದ್ದೀನಿ. ನೀನು ಚೆನ್ನಾಗಿದೀಯಾ? ಹ್ಞೂ ಅಮ್ಮ, ನಾನು ಚೆನ್ನಾಗಿದ್ದೀನಿ. ನಿಮ್ಮನ್ನು ನೋಡಿ ತುಂಬ ಖುಷಿ ಆಯಿತು ಅಮ್ಮ. ನನಗೂ ಅಷ್ಟವ ಮಗಳ, ನೀನು ನೋಡಿ ತುಂಬಾ ಖುಷಿ ಆಯಿತು. ನಿನ್ನ ನೋಡ್ತಾರಂತ ನಾನು ಅನ್ಕೊಂಡಿರ್ಕೇನೆ ಇಲ್ಲ, ಆದರೆ ನಿಂದು ಸುನಿಲನ ಜೊತೆ ಮದುವೆ ಆಗ್ತದಂತ ಯಾರೂ ಊಹೆನೂ ಮಾಡ್ಕೊಂಡಿರ್ಕಿಲ್ಲ. ಆ ದೇವರು ಅವನ ಮದುವೆನ ಕ್ಯಾನ್ಸಲ್ ಮಾಡಿಸ್ಲಿಲ್ಲ, ಅವಂಗ ಒಳ್ಳೆ ಹೆಂಡ್ತಿನ ಕೊಟ್ಟ ಅಂತ ನಾನು ಅನ್ಕೋತೇನೆ. ಹಾಂ, ನೀವಿಬ್ಬರು ಜೀವನದಾಗ ಚೆನ್ನಾಗಿರ್ಬೇಕು. ಹಾಂ, ಚೆನ್ನಾಗಿದ್ದು ತೋರಿಸ್ಬೇಕು, ಸರಿನಾ? ಸರಿ ಚಿಕ್ಕಮ್ಮ.
ಹಾಂ ಅತ್ತೆಮ್ಮ.
ಇವಾಗ ಬರ್ರಿ, ಹೊತ್ತಾಗೈತಿ, ಊಟ ಮಾಡಿ ಬರ್ರಿ. ಇನ್ನು ಊಟ ಮಾಡಿದ್ಮೇಲೆ ಗೋಧಿ ಹಾಕೊಂಡ ಉಡಿಯಕ್ಕಿ ಹಾಕೊಂಡ ಮನೆಗೆ ಹೋಗೋಣಂತ. ಅಂದರೆ ಏನು? ನಂಗೆ ಗೊತ್ತಿಲ್ಲ ಚಿಕ್ಕಮ್ಮ. ಹಂಗಂದ್ರೆ? ಅಂದ್ರೆ ನಿನ್ನ ಸರಗ್ನ್ಯಾಗ ಗೋಧಿ ಹಾಕಿ ಉಡಕ್ಕಿ ಹಾಕ್ತಾರ. ಉಡಕ್ಕಿ ಹಾಕಿ ಈಗ ತವ್ರ ಮನೆಗೆ ಕಳಿಸ್ತಾರ. ತವ್ರ ಮನೆಗೆ ಹೋದ್ಮೇಲೆ ಇಷ್ಟು ದಿನ ಬಿಟ್ಟ ಬರ್ಬೇಕಂತ ಇರ್ತೈತಿ. ಅದು ನಿಮ್ಮಮ್ಮ ಅಲ್ಲೇ ಇರೋದ್ರಿಂದ ನೀನು ನಮ್ಮ ಮನೆಗೆ ಬಾ. ಹಾಂ, ಇವರು ಬರ್ತಾರ, ಗಂಡ ಹೆಂಡತಿ ಜೊತೆಗೆ ನಮ್ಮ ಮನೆಗೆ ನೀವು ಬರಬೇಕು, ಸರಿನಾ? ಅಲ್ಲೇ ಒಂದಿನ ಇದ್ದು ಯಾವತ್ತು ಚಲೋ ದಿನ ಇರುತ್ತೋ ಅವತ್ತು ನಿಮ್ಮನ್ನ ಕರ್ಕೊಂಡು ಹೋಗ್ತಾರೆ. ಅಲ್ಲಿವರೆಗೂ ನೀವು ಮನೇಲೇ ಇರಬೇಕು. ಹಾಂ, ಹೌದಾ? ಸರಿ ಚಿಕ್ಕಮ್ಮ, ನಾನು ನಿಮ್ಮನ್ನು ನೋಡ್ದಾಗುತ್ತೆ, ನಿಮ್ಮ ಮನೆಯವ್ರನ್ನೆಲ್ಲ ಮಾತಾಡ್ಸ್ದಂಗಾಗುತ್ತೆ. ಸರಿ. ಇವೆಲ್ಲ ತುಂಬ ಭಾರ ಆಗಿಬಿಟ್ಟಿದಾವ, ಯಾಕೋ ಕತ್ತೆಲ್ಲ ಚುಚ್ತಾ ಇದಾವ ಈ ನಕ್ಲೆಸ್ ಎಲ್ಲ. ಯಾವಾಗ ತೆಗಿತೀನೋ ಅಂತ ಅನಿಸ್ತಾ ಇದ್ದೀರಿ.
ಹೌದಾ? ಅಯ್ಯೋ, ಇನ್ನೊಂದು ಸ್ವಲ್ಪ ಹೊತ್ತು ಭೂಮಿ, ಆಮೇಲೆ ಊಟ ಮಾಡಿಕೊಂಡು ನೀನು ಇವೆಲ್ಲ ತೆಗೆದ್ಬಿಡುವಂತೆ. ಒಂದೇ ಸಿಂಪಲ್ ಆಗಿರೋದು ಹಾಕು. ನೀನು ಯಾವ್ದು ಹಾಕೊಂಡ್ರು ಚೆನ್ನಾಗೇ ಕಾಣ್ತೀಯ.
ಸರಿ ರೀ, ಹಾಗೆ ಆಗಲಿ. ಅತ್ತೆಮ್ಮ ಎಲ್ಲಿ ಹೋದ್ರು? ಕಾಣಿಸ್ತಾನೆ ಇಲ್ಲ. ನಿಮ್ಮ ಅತ್ತೆಮ್ಮ ಅಲ್ಲೇ ಊಟದ ಹತ್ರ ಅದಾರು, ನಿಮ್ಮನ್ನ ಕರ್ಕೊಂಬ ಅಂತ ಹೇಳಿ ಕಳ್ಸಿದ್ರು. ನಡೀರಿ, ಹೋಗೋಣ. ಯಪ್ಪ ಬಾ ಸುನಿಲ.
ಹಾಂ ರೀ, ಬಂದೀವಿ, ಬಾರಿ ಹೋಗೋಣ.